Ramanagara ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು CM Siddaramaiah ಅವರಿಗೆ ಒಂದು ನಿಯೋಗ ಏನಿದೆ ಇವತ್ತು ಭೇಟಿ ಕೊಟ್ಟಿದೆ. ಆ ಭೇಟಿಯಲ್ಲಿ, ಆ ನಿಯೋಗದಲ್ಲಿ ರಾಮನಗರದ ಶಾಸಕರು ಇಕ್ಬಾಲ್ ಹುಸೇನ್ ಅವರು ಕೂಡ ಜೊತೆಗಿದ್ದರು. ಸರ್, ಇವತ್ತು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ತಾವು ಒಂದು ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರಿ. ಹಾಗಾದರೆ ತಾವು ರಾಮನಗರ ಜಿಲ್ಲೆಯ ಶಾಸಕರ ಅಥವಾ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಶಾಸಕರ ಸರ್?
ನೋಡಿ, ನಾವು ಮೂಲತಃ ಬೆಂಗಳೂರು ಜಿಲ್ಲೆಯವರು. ಈ ಮಧ್ಯೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ರಾಮನಗರವನ್ನು ರಾಮನಗರ ಜಿಲ್ಲೆಯಾಗಿ ಘೋಷಣೆ ಮಾಡಿದ್ರು. ಆದರೆ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿಗಳ ಕೆಲಸಗಳು ಜಿಲ್ಲೆ ಏನಾಗಬೇಕು ಅದಾಗಲಿಲ್ಲ. ಜಿಲ್ಲೆ ಅನ್ನುವ ಪರಿಸ್ಥಿತಿನೂ ಕೂಡ ನಾವು ಯಾವತ್ತೂ ಕೂಡ ನೋಡಲಿಲ್ಲ. ಸೊ ಆ ನಿಟ್ಟಲ್ಲಿ ಇವತ್ತು ನಾವು ಹೆಮ್ಮೆಯಿಂದ ಮತ್ತೆ ನಾವು ಬೆಂಗಳೂರು ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಇದೆ. ಸೊ ಆ ದೃಷ್ಟಿ ಮಾಡಿಕೊಂಡು ಇವತ್ತು ನಮ್ಮ ನಾಯಕರಾದಂಥ DK Shivakumar ಅವರು ನನ್ನ ಹಾದಿಯಾಗಿ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಇವತ್ತು ನಾಯಕರ ನೇತೃತ್ವದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಏನು ಅಂತ ಹೇಳಿದ್ರೆ, ನಾವು ಮೂಲತಃ ರಾಮನಗರ ಜಿಲ್ಲೆಯವರು, ನಾವು ಜಿಲ್ಲೆಯ ನಮ್ಮ ಬೆಂಗಳೂರು ಜಿಲ್ಲೆಯವರು ನಾವೆಲ್ಲರೂ ಕೂಡ ಮೂಲತಃ ನಾವು ಬೆಂಗಳೂರು ಜಿಲ್ಲೆಯವರಾಗಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ನಮಗೆ ಒಂದು ಅವಕಾಶ ತಾವೆಲ್ಲ ಕಲ್ಪಿಸಬೇಕು. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಗಳು ನಾವೆಲ್ಲರೂ ಕೂಡ ನೋಡಬೇಕು. ಅಂತಾರಾಷ್ಟ್ರ ಮಟ್ಟದಲ್ಲಿ ಇವತ್ತು ಬೆಂಗಳೂರು ಭಾಳ ವೇಗವಾಗಿ ಬೆಳೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಆಸ್ತಿಗಳ ಮೌಲ್ಯ, ನಮ್ಮ ಅಭಿವೃದ್ಧಿಗಳಿಸಿದ ಅನುದಾನಗಳು ಎಲ್ಲ ರೀತಿಯಲ್ಲಿ ಬದಲಾವಣೆಯನ್ನು ನಾವು ನೋಡ್ಬೋದು. ಆ ನಿಟ್ಟಲ್ಲಿ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಅದನ್ನು ಪರಿಶೀಲನೆ ಮಾಡಿ ಇದನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂಥೇಳಿ ಘೋಷಣೆ ಮಾಡಲಿಕ್ಕೆ ಮನವಿಯನ್ನು ಮಾಡಿದ್ದೀವಿ.
ಸರ್, ಇವಾಗ ಪ್ರತಿಪಕ್ಷದ ನಾಯಕರು ಹೇಳ್ತಿರೋದೇನಂತಂದರೆ, ಕಾಂಗ್ರೆಸ್ನ ನಾಯಕರೇನಿದ್ದಾರೆ ಇದು ಅವರ ಮನದಾಳದಲ್ಲಿ ಬಂದಿರುವಂಥ ಮಾತು, ಜನರು ಬಂದು ಯಾರಾದರೂ ಬಂದು ಕೊಟ್ಟಿದ್ದಾರಾ ನಮಗೆ ರಾಮನಗರ ಜಿಲ್ಲೆಯ ಚೇಂಜ್ ಮಾಡಿ ಅನ್ನುವಂಥದ್ದು. ಆಮೇಲೆ ಯಾವ ರೀತಿಯ ಅಭಿವೃದ್ಧಿಯನ್ನು ಮಾಡ್ತಾ ಇರೋದಕ್ಕೆ ಸ್ಪಷ್ಟತೆ ಇಲ್ಲ, ಕೇವಲ ಬೆಂಗಳೂರು ಖ್ಯಾತಿಯ ಇದೆ ಅನ್ನೋ ಮಾತ್ರಕ್ಕೆ ಇದನ್ನು ಮಾಡಕ್ಕೆ ಕೊಟ್ಟಿದ್ದಾರೆ ಅನ್ನೋದು.
ನಾನು ಇಂಥ ಹೇಳಿಕೆಗಳನ್ನು ಕೊಡೋರಿಗೆ ನಾನು ಒಂದೇ ಒಂದು ನನ್ನ ಮನವರಿಕೆ ಅಷ್ಟೇ, ನನ್ನ ಮನವಿ ಕೂಡ ಅವ್ರಿಗೆ, ತಾವು ಜಿಲ್ಲೆ ಮಾಡಿ ಏನು ಮಾಡಿದ್ದೀರಿ, ತಾವು ಜಿಲ್ಲೆ ಆದಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ಏನು ಗಮನವನ್ನು ತಾವು ಹರಿಸಿದ್ದೀರಿ, ಅದನ್ನು ತಾವು ಆತ್ಮಾವಲೋಕನ ತಾವು ಮಾಡ್ಕೊಳ್ಬೇಕು. ನೀರಾಗಲಿ, ಸೂರಾಗಲಿ, ರೋಡಾಗಲಿ, ರಸ್ತೆ ಆಗಲಿ, ಚರಂಡಿ ಆಗಲಿ, ಶೈಕ್ಷಣಿಕವಾಗಲಿ, ಎಲ್ಲ ಇಲಾಖೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ತಾವೇನು ಮಾಡಿದ್ದೀರಿ, ಇದ್ರ ಬಗ್ಗೆ ಎಷ್ಟು ತಾವು ಗಮನ ಹರಿಸಿದ್ದೀರಿ, ಏನು ಪರಿಸ್ಥಿತಿಲಿ ಇದೆ ಅಂತ ತಾವು ಗಮನಿಸ್ಕೊಂಡ್ರೆ ಸಾಕು.
ಸೊ ನಮಗೆ ಹೇಳಬೇಕಾದ್ ನಾವೆಲ್ಲ ಈ ಜಿಲ್ಲೆ ಮಕ್ಕಳು. ನಾನಾಗಲಿ, DK Shivakumar ಅವರಾಗಲಿ, ಸುರೇಶ್ ಅವರಾಗಲಿ, ಇನ್ನು ಯಾರ್ಯಾರು ಇದ್ದರೆ ನಾವೆಲ್ಲ ಮುಖಂಡಗಳೆಲ್ಲರೂ, ನಾವೆಲ್ಲರೂ ಕೂಡ ಈ ಜಿಲ್ಲೆಯವರು. ನಮಗೆ ಈ ಜಿಲ್ಲೆಯಲ್ಲಿ ನಾವು ಹುಟ್ಟಿದಿರೋದೇ ನಮಗೆ ಆ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಅಭಿವೃದ್ಧಿ ಕೆಲಸಗಳು ಮಾಡಬೇಕಂತ ನಮಗೆ ಆಸಕ್ತಿ ಏನಿದೆ, ಉತ್ಸಾಹನ ಇದೆ ನಮಗೆ. ನಿಮಗಿಲ್ಲ, ನೀವು ಬೇರೆ ಜಿಲ್ಲೆಯಿಂದ ಬಂದಿದ್ದೀರಾ, ನಿಮಗೆ ಇದ್ರ ಮೇಲೆ ಪ್ರೀತಿ ಇದೆಯೋ, ಆಸಕ್ತಿ ಇದೆಯೋ, ಉತ್ಸಾಹ ಇದೆಯೋ ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಆ ಪ್ರೀತಿ, ಆ ಋಣ ತೀರಿಸುವಂಥ ಕೆಲಸ ನಮ್ಮ ಮೇಲಿದೆ. ನಾವು ಮುಂದಕ್ಕೆ ಇದನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಮಾಡಿ ಈ ಜಿಲ್ಲೆಗೆ ಯಾವ್ಯಾವ ರೀತಿಯಲ್ಲಿ ನಾವು ಅಭಿವೃದ್ಧಿ ಕಾಣಬೇಕು, ಅದರಲ್ಲೂ ಜೊತೆ ಜೊತೆಯಾಗಿ ಗ್ರೇಟರ್ ಬೆಂಗಳೂರು ಜೊತೆ ಆಗಿ ನಾವು ಎಷ್ಟು ಅಭಿವೃದ್ಧಿ ಮಾಡ್ತೀವಿ, ಏನು ಮಾಡ್ತೀವಿ ಅಂಥೇಳಿ ತಾವು ಮುಂದೆ ತಾವೆಲ್ಲರೂ ಕೂಡ ಗಮನಿಸ್ತೀರ ಅಂತ ಅಂದ್ಕೊಂಡಿದ್ದೀನಿ.